ಈ ಕಾರ್ಯಕ್ರಮದಲ್ಲಿ Puttur ನ ಸಮಸ್ತ ಹಿಂದೂ ಬಂಧುಗಳು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಮಹಾಲಿಂಗೇಶ್ವರನಿಗೆ ಸೇರುವಂಥದ್ದು ಅಂತ ಹೇಳಿ ಭಕ್ತಿ ಶ್ರದ್ಧಾ
ಗೋವಿಂದ ಹರಿ ಗೋವಿಂದ ಎನ್ನಿರಿ ಗೋವಿಂದ. ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಎನ್ನಿರಿ ಗೋವಿಂದ. ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರ.
Srinivasa Kalyanotsava Puttur ನ ಕಲ್ಯಾಣ ಆಗಬೇಕು ಅಂತ ಹೇಳುವಂತಹ ಒಂದು ನಿಟ್ಟಿನಲ್ಲಿ ಕಳೆದ ವರ್ಷ ಪ್ರಾರಂಭವಾದಂತಹ ಕಾರ್ಯಕ್ರಮ. ದೇವರಿಗೆ ನಾವು ಕಲ್ಯಾಣೋತ್ಸವ ಮಾಡ್ತೇವೆ ಅಂತ ಹೇಳಿ ಹೇಳಿದ್ರೆ ಅದು ದೇವರಿಗೆ ಕಲ್ಯಾಣ ಅಂತೇಳಿ ಅಲ್ಲ, ನಮಗೆ ಕಲ್ಯಾಣವನ್ನ ಅನುಗ್ರಹಿಸು ದೇವರೇ ಅಂತ ಹೇಳುವಂತ ರೀತಿಯಲ್ಲಿ ನಾವು ಮಾಡುವಂತಹ ಕಾರ್ಯಕ್ರಮ. ಹೇಗೆ ದೇವರಿಗೆ ನೈವೇದ್ಯವನ್ನ ನಾವು ಮಾಡಿದಾಗ ಆ ನೈವೇದ್ಯವನ್ನ ಸೂಕ್ಷ್ಮ ರೂಪದಲ್ಲಿ ಮಾತ್ರ ದೇವರು ಸ್ವೀಕರಿಸಿಕೊಂಡು ಸ್ಥೂಲ ರೂಪದಲ್ಲಿರುವಂತಹ ಅದರ ಪ್ರಸಾದವನ್ನ ನಮಗೆ ಕೊಡ್ತಾರೋ, ಅದೇ ರೀತಿಯಲ್ಲಿ ಕಲ್ಯಾಣೋತ್ಸವವನ್ನು ಮಾಡಿಕೊಂಡಾಗ ದೇವರು ಆ ಸೂಕ್ಷ್ಮ ರೂಪದಲ್ಲಿ ಅದನ್ನ ಸೇವನೆ ಮಾಡಿಕೊಂಡು ಉದ್-, ಉ-, ಕಂಪ್-, ಸಂಪೂರ್ಣವಾದ ಒಂದು ಅನುಗ್ರಹವನ್ನ, ಕಲ್ಯಾಣವನ್ನ ನಮಗೆ ಅನುಗ್ರಹಿಸುತ್ತಾರೆ. ಈ ರೀತಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಆಯ್-, ಆಯೋಜಿಸಿ ಅದನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿದಂತಹ ಶ್ರೀ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಮತ್ತು ಎಲ್ಲ ಬಂಧುವರ್ಗದವರಿಗೆ, ಅದಕ್ಕೆ ಸಂಬಂಧಪಟ್ಟವರೆಲ್ಲರಿಗೂ ಮಹಾಲಿಂಗೇಶ್ವರನು ಸಂಪೂರ್ಣ ಅನುಗ್ರಹವನ್ನ ಯಾವಾಗಲೂ ಅನುಗ್ರಹಿಸಲಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರ ಇನ್ನೊಂದು ಎರಡನೇ ವರ್ಷ ಕೂಡ ಜರಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಹಾಗೆ ಈ ಒಂದು ಧರ್ಮ ಜಾಗರಣೆಯ ಒಂದು ಕಾರ್ಯಕ್ರಮ ಇದು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದ್ರೆ ಧರ್ಮ ಜಾಗರಣೆಯ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನನಗೆ ಒಂದು ಮಾತನ್ನ ನೆನಪ, ಒಂದು ವಿಷಯ ನೆನಪಾಗ್ತದೆ. ಧರ್ಮ, ಧಾರ್ಮಿಕ ಶಿಕ್ಷಣ ಮತ್ತು ಧರ್ಮನೀತಿ ಶಿಕ್ಷಣ ಕಾರ್ಯಕ್ರಮ ನಮ್ಮ ಸಂದರ್ಭದಲ್ಲಿ ನಾವು ಪ್ರಾರಂಭ ಮಾಡಿದಂಥದ್ದು ಈಗ ಅತ್ಯಂತ ಯಶಸ್ವಿಯಾಗಿ ವಿವಿಧ ಕಡೆಗಳಲ್ಲಿ ನಡೀತಾ ಇದೆ. ಇತ್ತೀಚೆಗೆ ಕಾರ್ಪಡ ದೇವಸ್ಥಾನದಲ್ಲಿ ಒಂದು ಕೇಂದ್ರವನ್ನು ಪ್ರಾರಂಭ ಮಾಡಿದೆವು. ಆ ಪ್ರಾರಂಭ ಮಾಡಿದಾಗ, ಪ್ರಾರಂಭ ಮಾಡಿದ ನಂತರ ಪ್ರತಿ ಭಾನುವಾರ ಬೆಳಿಗ್ಗೆ ಏಳುವರೆಗೆ ಮಕ್ಕಳು ಅಲ್ಲಿ ಕ್ಲಾಸಿಗೆ ಹೋಗ್ತಾರೆ.
ಚಾರ್ವಾಕ ದೇವಸ್ಥಾನದ ಒಬ್ಬರ ಹಿರಿಯರು ಬೆಳಿಗ್ಗೆ ನೋಡಿದ್ರಂತೆ. ನೋಡಿ, ಬೆಳಿಗ್ಗೆ ಕೇಸರಿ ಹಾಕಿಕೊಂಡು ಅವು ಏರು ಜೋಕ್ಲು ಬೊಲ್ಪು ಕೇಸರಿ ಬಾಡೊಂದು ಪೋವೊಂದುಲ್ಲೇರು ಅಂತ ಹೇಳಿ ಅವರಿಗೆ ಕೇಳಿ ಬಾರಿ ಖುಷಿ ಆಯ್ತು. ಅದು ನೋಡಿ ಈಗ ಚಾರ್ವಾಕ ದೇವಸ್ಥಾನದಲ್ಲಿ ಕೂಡ ಒಂದು ಕೇಂದ್ರವನ್ನ ಇಪ್ಪತ್ತಾರನೇ ಕೇಂದ್ರ ಪ್ರಾರಂಭ ಆಗ್ತಾ ಇದೆ. ಹಾಗೆ ಈ ರೀತಿಯಲ್ಲಿ ನಾವು ವಿವಿಧ ರೀತಿಯಲ್ಲಿ ಧರ್ಮ ಜಾಗರಣೆಯನ್ನ ಮಾಡ್ತಾ ಹೋದಲ್ಲಿ ಮುಂದಿನ ಮಕ್ಕಳಿಗೆ ಈಗ ಏನಾಗಿದೆ, ನಮ್ಮ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ನಮಗೆ ಶಾಲೆಗಳಲ್ಲೋ ಎಲ್ಲೋ ಒಂದು ಕಡೆಗಳಲ್ಲಿ ಕೇಳ್ತಾ ಇತ್ತು. ಈಗಿನ ಮಕ್ಕಳಿಗೆ ಅದು ಬಹಳ ಕಮ್ಮಿ ಆಗಿದೆ. ಹಾಗಾಗಿ ನಾವು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ವಿವಿಧ ಆಚರಣೆಗಳನ್ನ ಮಕ್ಕಳು ಬಿಡ್ತಾ ಇದ್ದಾರೆ ಅಂತ ಹೇಳಿ ಹೇಳುವಾಗ ನಾವು ಯಾವ ರೀತಿಯಲ್ಲಿ ಮಕ್ಕಳಿಗೆ ಅದನ್ನ ಹೇಳಿಕೊಡ್ತಾ ಇದ್ದೇವೆ ಅಂತ ಹೇಳುವಂತದನ್ನ ಕೂಡ ನಾವು ಅದನ್ನ ಯೋಚನೆ ಮಾಡಬೇಕು. ಇಂಥ ಕಾರ್ಯಕ್ರಮಗಳಲ್ಲಿ ಮತ್ತು ವಿವಿಧ ಆ ರೀತಿಯ ಧರ್ಮ ಜಾಗರಣೆಯ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡಲ್ಲಿ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ಆ ನಮ್ಮಲ್ಲಿ ಧಾರ್ಮಿಕ ಪ್ರಜ್ಞೆಯ ಕೊರತೆ ಇದೆ ಅಂತ ಹೇಳುವಂಥದ್ದು ಅನಿಸ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ಯಶಸ್ವಾಗ್ಲಿ ಅಂತ ಹೇಳುವಂತ ಕೋರುತ್ತಾ ಮಾಲಿಂಗೇಶ್ವರನ ಅನುಗ್ರಹವನ್ನು ಬೇಡುತ್ತೇನೆ. ವಂದನೆ.
ಕಳೆದ ವರ್ಷ ಪ್ರಥಮ ಬಾರಿಗೆ ಕಲ್ಯಾಣೋತ್ಸವ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ Puttur ಇನ ಈ ಪುಣ್ಯ ಭೂಮಿಯಲ್ಲಿ ನಡೆದು ಎಲ್ಲರೂ ನಾವು ದೇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಿದ್ದೇವೆ. ಅದರ ಮುಂದಿನ ಭಾಗವಾಗಿ ಎರಡನೇ ವರ್ಷವು ಈ ವರ್ಷವೂ ಸಹ ಅದೇ ರೀತಿ ವಿಜೃಂಭಣೆಯಿಂದ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ Puttur ಇನ ಸಮಸ್ತ ಹಿಂದೂ ಬಾಂಧವರುಗಳು ಸೇರಿ ಸಹಕಾರ ಕೊಟ್ಟು ಆ ದೇವರ ದರ್ಶನ ಪಡೆದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕು ಅಂತ ಸಮಿತಿಯ ಪರವಾಗಿ ಮೊದಲನೇದಾಗಿ ಎಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವು Puttur ಇನ ಸಮಸ್ತ ಹಿಂದೂಗಳ ಒಂದು ಒಗ್ಗಟ್ಟಿನ ಸಂಕೇತವಾಗಲಿ ಅಂತ ನನ್ನ ಒಂದು ಆಶಯ. ಯಾವುದೋ ಸಣ್ಣ ಕಾರಣಗಳಿಗಾಗಿ ವೈಮನಸ್ಸುಗಳನ್ನು ಹೊಂದಿಕೊಂಡು ಅದನ್ನು ಮತ್ತಷ್ಟು ಮುಂದುವರಿಸುವ ಬದಲಾಗಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಆ ದೇವರ ಅನುಗ್ರಹದಿಂದ ಸೇರಿ ಸಮಸ್ತ ಹಿಂದೂ ಬಾಂಧವರು ಒಂದಾಗಿ Puttur ಇನ ಜನತೆ ಅದನ್ನೊಂದು ಎಲ್ಲರಿಗೂ ತೋರಿಸಿಕೊಡ್ಬೇಕು ಅಂತ ನನ್ನ ಒಂದು ಆಶಯ. ಈ ಕಾರ್ಯಕ್ರಮವು ಕೇವಲ ಒಂದು ಧಾರ್ಮಿಕ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಮತ್ತು ಸೇವಾ ಟ್ರಸ್ಟ್ನ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಅದೇ ರೀತಿ ಈ ಧಾರ್ಮಿಕ ಕಾರ್ಯಕ್ರಮ ಅಲ್ಲದೆ ಸೇವಾ ಟ್ರಸ್ಟ್ನ ಆಲೋಚನೆಯಲ್ಲಿ ಮುಂದೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಸಹ ಇದೆ. ಹಿಂದೂಗಳ ಒಳಿತಿಗಾಗಿ, ಹಿಂದೂಗಳ ಒಗ್ಗಟ್ಟಿಗಾಗಿ, ಹಿಂದೂ ಬಾಂಧವರಿಗಾಗಿ ಇರುವಂತಹ ಈ ಒಂದು ಸೇವಾ ಟ್ರಸ್ಟ್ನ ಎಲ್ಲ ಕಾರ್ಯಕ್ರಮಗಳು ಅವರ ಆಲೋಚನೆಯಂತೆ ಮುಂದೆ ಸಾಗಲಿ, ಮುಂದಿನ ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ಜರುಗಲಿ, ಈ ದೇವರ ಕಾರ್ಯಕ್ರಮಗಳಂತೆ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನೆರವೇರಲಿ, ಅದಕ್ಕೆ ಆ ಶ್ರೀ ದೇವರ ಅನುಗ್ರಹ ಇರಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರು ಗದ್ದೆಯಲ್ಲಿ ನಡೆಯುವಂತ ಆ ಶ್ರೀನಿವಾಸ ಕಲ್ಯಾಣೋತ್ಸವವು ಅದು ಇಡೀ ಹಿಂದೂ ಸಮಾಜದ ಕಲ್ಯಾಣಕ್ಕೆ ಒಂದು ಮುನ್ನುಡಿಯನ್ನ ಬರೀಲಿ. ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವೈಮನಸ್ಸುಗಳನ್ನು ಬಿಟ್ಟು ಧಾರ್ಮಿಕ ಶ್ರದ್ಧೆ ಮತ್ತು ಹಿಂದುತ್ವದ ಜೊತೆಗೆ ನಮ್ಮ ಬದುಕು ಸಾಗಿದಾಗ ಮಾತ್ರ ನಮ್ಮ ಈ ದೇಶ ಉಳಿಲಿಕ್ಕೆ ಸಾಧ್ಯ, ಭಾರತ ಮಾತೆಗೆ ಗೌರವ ಸಿಗಲಿಕ್ಕೆ ಸಾಧ್ಯ, ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡಿಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ Puttur ಇನ ಸಮಸ್ತ ಹಿಂದೂ ಬಂಧುಗಳು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.